ಸಂವತ್ಸರಗಳಲ್ಲಿ ಒಟ್ಟು ಅರವತ್ತು. ಹಾಗಾಗಿನೇ ನೋಡಿ, ಅರವತ್ತನೇ ವರ್ಷದ ಹುಟ್ಟದ ಹಬ್ಬ ಬಹಳ ವಿಶೇಷ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಆ ವ್ಯಕ್ತಿ ಹುಟ್ಟಿದಾಗಿನ ವರ್ಷದ ಸಂವತ್ಸರ ಯಾವ್ದಿತ್ತೋ ಅದೇ ಸಂವತ್ಸರ ಪುನಃ ಬರುತ್ತೆ ಅವರ ಅರವತ್ತನೇ ವರ್ಷಕ್ಕೆ. ನಿಮಗೊತ್ತಾ, ಈ ಸಂವತ್ಸರಗಳೆಲ್ಲ ನಾರದರ ಮಕ್ಕಳು. ನಾರದ ಒಂದ್ಸಲ ಸಂಸಾರ, ಜೀವನ ಈ ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಾ ವಿಷ್ಣು ಜೊತೆಗೆ ಹೀಗೆ ಏನೋ ಮಾತಾಡ್ತಾ ಮಾತಿಗೆ ಮಾತು ಬೆಳೆಯುತ್ತೆ. ಆಗ ವಿಷ್ಣುಗೆ ಕೋಪ ಬರುತ್ತೆ. ವಿಷ್ಣು ನಾರದರಿಗೆ ಶಾಪ ಕೊಡ್ತಾನೆ, ಹೋಗು, ನೀನು ಭೂಲೋಕದಲ್ಲಿ ಹುಟ್ಟು, ಅರವತ್ತು ಮಕ್ಕಳಿಗೆ ತಂದೆಯಾಗು, ಆ ಅರವತ್ತು ಮಕ್ಕಳು ಹೋದ್ಮೇಲೆ ನಿನಗೆ ಮೋಕ್ಷ ಸಿಗೋದು, ನಂತರ ನೀನು ಲೋಕ ಸಂಚಾರಿ ಆಗ್ತೀಯಾ ಅಂತ ಹೇಳ್ತಾನೆ ವಿಷ್ಣು. ಸರಿ, ನಾರದರು ಭೂಮಿಲಿ ಹುಟ್ಟುತ್ತಾರೆ. ಅವರಿಗೆ ಅರವತ್ತು ಮಕ್ಕಳು. ಆ ಅರವತ್ತು ಮಕ್ಕಳು ಕೂಡ ಆಕಸ್ಮಿಕವಾಗಿ ಬೆಂಕಿಯಲ್ಲಿ ಬಿದ್ದು ಸತ್ತು ಹೋಗ್ತಾರೆ. ಸರಿ, ನಾರದರ ಅರವತ್ತು ಮಕ್ಕಳು ಹೋಗ್ಬಿಟ್ಟಾಗ ನಾರದರು ವಿಷ್ಣು ಬಳಿ ಕಣ್ಣೀರಿಡ್ತಾ, ಎಷ್ಟೇ ಆದ್ರೂ ಭೂಮಿ ಮೇಲೆ ಹುಟ್ಟಿದ ಮೇಲೆ ಮಕ್ಕಳ ಮೇಲಿನ ಆ ವ್ಯಾಮೋಹ ಅಂತಿರತ್ತಲ್ಲ, ನನ್ ಮಕ್ಕಳನ್ನ ನಾನು ನೋಡ್ಲೇಬೇಕು ಅಂತ ನಾರದರು ಪರಿತಪಿಸೋದನ್ನ ನೋಡಿದಾಗ ವಿಷ್ಣು ಕನಿಕರದಿಂದ, ಸರಿ, ನಿನ್ನ ಅರವತ್ತು ಮಕ್ಕಳು ಕೂಡ ಒಂದೊಂದು ಸಂವತ್ಸರವಾಗಿ ಹುಟ್ಟಿ ಬರ್ತಾರೆ ಅಂತ ಹೇಳಿ ಈ ಬಾರಿ ಒಂದು ವರ ಕೊಡ್ತಾನೆ. ಆ ಸಂವತ್ಸರಗಳ ಗುಣವೇ ಈ ವರ್ಷದಲ್ಲಿ ಹುಟ್ಟಿದವರಿಗೆ ಹಾಗೂ ದೇಶಕ್ಕೆ ಸಹ ಆಗತ್ತೆ ಅಂತ ಕೂಡ ಹೇಳಬಹುದು. ಮೊದಲನೆಯ ಸಂವತ್ಸರ ಪ್ರಭವ. ಹೀಗೆ ಒಂದೊಂದು ಸಂವತ್ಸರಕ್ಕೂ ಒಂದೊಂದು ಹೆಸರು. ಅರವತ್ತನೆಯ ಸಂವತ್ಸರವನ್ನ ಕ್ಷಯ ಅಥವಾ ಅಕ್ಷಯ ಅಂತ ಕರಿತೀವಿ. ಇನ್ನು ಸಂವತ್ಸರಗಳ ಚಕ್ರದಲ್ಲಿ ವಿಶ್ವವಸು ಮೂವತ್ತೊಂಬತ್ತನೇ ವರ್ಷ. ವಿಶ್ವವಸು ಅಂದ್ರೆ ಸಂಪತ್ತು ಹೇರಳವಾಗಿರುತ್ತೆ.